ನಾನು ಏನೂ ಮಾತಾಡಕ್ಕೆ ಹೋಗಲ್ಲ. ಸರ್ ಹೇಳಿದ್ರಲ್ಲ, ಮಾತಾಡಕ್ಕೆ ಹೋದ್ರೆ ಅದು ಹೋಯ್ತು. ಆಮೇಲೆ ಅರ್ಥ ಮಾಡ್ಕೋಬೇಕು ನೋಡಿ. ಅರ್ಥ ನಾವು ಬದುಕಿರೋದು ಬಹಳ ಅರ್ಥ ಮಾಡ್ಕೊಳ್ಳೋದಕ್ಕಲ್ಲ, ಅರ್ಥ ಮಾಡ್ಕೊಳ್ತಾ ಹೋದ್ರೆ ತಲೆ ಕೆಟ್ಟು ಹೋಗ್ ಹೋಗುತ್ತೆ. ಈಗ ಏನು ನಡೀತಾ ಇದೆ, ಏನೋ ನಡೀತಾ ಇದೆ ಇಂಡಿಯಾದಲ್ಲಿ, ಅರ್ಥ ಮಾಡ್ಕೊಳಕ್ ಹೋದ್ರೆ ನೀವು ನಿಮಾನ್ಸ್ ಸೇರ್ಬೇಕಾಗುತ್ತೆ. ಅದಕ್ಕೆ ಅರ್ಥ ಅನ್ನೋದು ಭಾರಿ ಪ್ರಾಬ್ಲಮ್. ಏನು ಅಂತ ಹೇಳಿದ್ರೆ, ನಾನು ಯಾಕೆ ಬರದೆ ಅವೆಲ್ಲ ಏನಿಲ್ಲ. ನಾನು ಒಂದು ಐದು ಹೈಕು ಓದ್ತೀನಿ. ಅರ್ಥ ಆದ್ರೆ ಒಳ್ಳೇದು, ಅರ್ಥ ಆಗದ್ರೆ ಇನ್ನೂ ಒಳ್ಳೇದು. ಬೆಳಗಿನ ಚಹ ಹೀರುತ್ತ ಮೌನದ ಮಡಿಲಲ್ಲಿ ಬಿಕ್ಕು ಸೇವಂತಿಗೆ ಹೂ. ಏನು ಮೌನದ ಬಗ್ಗೆ ಇದೆ. ಸೇವಂತಿಗೆ ಹೂನು ಒಂದು ಪರ್ಸಾನಿಫಿಕೇಶನ್ ಆಗುತ್ತೆ. ನಾನು ತುಂಬ ಸತ್ಯ ಯಾಕೆ ಬರದೆ ಅನ್ನೋದಕ್ಕೆ ಡೆಫಿನೇಷನ್ ಇಲ್ಲ. ಸಿ ಹಾಯ್ಕು ಅಂದ್ರೆ ಡಿಫೈನಿಂಗ್ the ಅನ್ಡಿಫೈನೇಬಲ್. ನಾವು ಒಂದು ಕಡೆ ಹೋಗಿ, ನಾವು ಯೂಶಲಿ ನಾನೊಂದು ಮೈಸೂರು ಹತ್ರ ಒಂದು ಇದು ಕಾವೇರಿ ನದಿ ಇದೆಯಲ್ಲ, ಅಲ್ಲಿ ಗೋಸಾಯಿ ಘಾಟ್ ಅಂತ ಇದೆ. ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಸಂಜೆ, ಅಥವಾ ಕೊಳನೇ ಅನ್ಕೊಳ್ಳಿ, ಒಂದು ಕೊಳ ಬರ್ದಿದೆ, ನಾವು ಕೂತ್ಕೊಂಡ್ರೆ ಸಂಜೆ ಹೊತ್ತು ಎಲ್ಲ ಸೂರ್ಯ ಮುಳುಗ್ತಾ ಇದೆ, ಏನು ಇಲ್ಲ, ಒಂದು ಹಕ್ಕಿ ಹಾರ್ತಾ ಇದೆ, ಸಮಥಿಂಗ್. ನೀವು ಅದನ್ನ ಆ ಕ್ಷಣವನ್ನು ಡಿಫೈನ್ ಮಾಡೋಕ್ಕಾಗಲ್ಲ. ಹಂಗೆ ಏನು ಏನು ಗೊತ್ತಿಲ್ಲ. ಈವನ್ ನೀವು ಅವನು ಬಾಶೋ ಹಾಯ್ಕುನಲ್ಲಿ ಕೊಟ್ಕೊಡ್ ಕಟ್ಕೊಡ್ತಾನೆ, ಅದು ಒಂದು ಡಿಫೈನೇಷನ್ ಅಂತ ನಾವು ಅನ್ಕೊಳ್ತೀವಿ, ಅದು ಆಗದೆ ಇರ್ಬೋದು. ಆಮೇಲೆ ನಾನು ಭಾಷೆ ಅನುವಾದ ಮಾಡ್ತಾ ಹೋದೆ, ಮಿತ್ತುಗಳನ್ನ ನಾನು ಕೆಲವು ಮಿತ್ತುಗಳನ್ನ ಹೊಡಿತಾ ಹೋದೆ. ಸರ್ ಹೇಳಿದ್ರು, ಈಗ ನೋಡಿ ಮಜಾ ಅಂದ್ರೆ ಇದು, ನನಗೆ ಜಪಾನ್ ಭಾಷೆ ಬರಲ್ಲ. ನನಗೊಂದು ಆಧಾರ ಗ್ರಂಥವಾಗಿ ಸಿಕ್ಕಿದ್ದು ಜೇನ್ ರೀಚೋಲ್ಡ್ ಅನ್ನೋರು, ಅಮೆರಿಕನ್ ಪೋಯಿಟ್ ಅವರು. ಅವರು the complete ಹಾಯ್ಕು ಅಂತ ಮಾಡಿ ಅನುವಾದ ಮಾಡಿದ್ದಾರೆ. ಅವರು ನಾವು ಪೌರಾತರು, ನಮಗೆ ಜಪಾನ್ ಹತ್ರ, ಬಟ್ ಅವರು ಅಮೇರಿಕದಿಂದ ಆ ಜೇನ್ ರೀಚೋಲ್ಡ್ ಪೋಯಿಟ್ಟು ಜಪಾನ್ಗೆ ಹೋಗಿ ಹತ್ತು ವರ್ಷ ಇರ್ತಾರೆ ಅಲ್ಲಿ. ಹತ್ತು ವರ್ಷ ಇದ್ದು ಅವ್ರು ಜನ್ನೆಲ್ಲ ಓದಿ ಮಾಂಗ್ ಥರನೇ ಆಗ್ಬಿಡ್ತಾರೆ ಅವರು. ಆಗಿ ಹತ್ತು ವರ್ಷ ಇದ್ದು ಜಪಾನ್ ಭಾಷೆ ಕಲಿತು ಒಂದು ಬುಕ್ ಮಾಡಿದ್ದಾರೆ. ಎಕ್ಸ್ಪ್ಲೇಷನ್ ಕೊಡ್ತಾರೆ. ಅದರಲ್ಲಿ ಜಪಾನಿ ಭಾಷೆನೂ ಇದೆ ಇದೆ ಅದ್ರ ಇಂಗ್ಲೀಷ್ ಇದು ಕೊಟ್ಟಿದ್ದಾರೆ, ಅದು ಅದು ಶಬ್ದ ವರ್ಡ್ ಟು ವರ್ಡ್ ಇದು ಕೊಡ್ತಾರೆ, ಅನುವಾದನು ಕೊಡ್ತಾರೆ. ಸೊ ನಾನು ಇಂಗ್ಲೀಷಿಂದ ನಾನು ಕನ್ನಡಕ್ಕೆ ಮಾಡಿದ್ದು. ಬಟ್ ನನಗೊಂದು ಏನು ಒಂದಂದರೆ, ಎಲ್ಲೇ ಹೋಗಲಿ ಏನೇ ಆಗಲಿ ಸಂಸ್ಕೃತಿಗಳ ಡಿಫ್ರೆನ್ಸ್ ಇರುತ್ತೆ, ಬಟ್ ಮನುಷ್ಯನ ಕೆಲವು ಮೂಲಭೂತ ಇದೆಯಲ್ಲ, ಪ್ರೀತಿ, ಪ್ರೇಮ, ಕರುಣೆ ಎಲ್ಲ ಜಗತ್ತಲ್ಲೂ ಮನುಷ್ಯರದೆಲ್ಲ ಒಂದೇನೆ. ಹಾಗಾಗಿ ನಾನು ಧೈರ್ಯ ಮಾಡಿದೆ. ಇನ್ನು ಏನು ಹೇಳಿರ್ಬೋದು, ಅವರು ಮನುಷ್ಯ, ನಾವು ಮನುಷ್ಯ, ಬೋರ್ ಇಲ್ಲಿರೋ ಮನುಷ್ಯ ಅವರು ಮನುಷ್ಯ, ಸಂಸ್ಕೃತಿಗಳು ಏನೇ ಇರ್ಬೋದು. ನೋಡಿ, ಅಲ್ಲಿ ಜಪಾನ್ನಲ್ಲಿ ನೀಲಿ ಮತ್ತು ಹಸಿರು ಎರಡಕ್ಕೂ ಒಂದೇ ಶಬ್ದ ಇದೆ. ನೀಲಿ ಹಸಿರು ಎರಡಕ್ಕೂ ಒಂದೇ ಶಬ್ದ ಇದೆ ಜಪಾನ್ ಭಾಷೆಯಲ್ಲಿ. ಅವರು ಹಾಯ್ಕು ಇದೆ ಇದರಲ್ಲಿ, ಬೆಳಗಿನ ಸೂರ್ಯನ ಬೆಳಕಲ್ಲಿ ಹೊಳೆವ ನೀಲಿ ಎಲೆ ಅಂತ ಬರೀತಾರೆ. ಯಾಕಂದ್ರೆ ನಾನು ನೋಡಿದೆ ತೆಗೆದು ಅದೇನೋ ಒಂದು ಶಬ್ದ ಇದೆ ಯಾವ ಅಂತೇನೋ, ಅದು ನೀಲಿ ಮತ್ತೆ ಹಸಿರು ಒಂದೇ ಶಬ್ದ ಇದೆ ಅಂತ. ಸೊ ಕಲ್ಚರಲಿ ಆಮೇಲೆ ಸರ್ ಹೇಳಿದ್ರು ಶರತ್ಕಾಲ, ಅದು ವಾಕಾ ಕಾವ್ಯ ಪ್ರಕಾರದಿಂದ ಬಂದಿದ್ದಿದ್ದು ಆ್ಯಕ್ಚುಲಿ. ಶರತ್ಕಾಲದ ಬಗ್ಗೆ ಭಾಳ ಹೇಳ್ತಾರೆ. ನನಗೂ ಸರ್ ನನಗೂ ಜಾಸ್ತಿ ಯಾಕೆ ಸೂರ್ಯನ್ ತಂದಿಲ್ಲ ಶರತ್ಕಾಲ ಟೈಮಲ್ಲಿ ಯಾಕೆ ತಂದು, ಶರತ್ಕಾಲ ಅಂದರೆ ಮೋಸ್ಟ್ಲಿ ಅದು ಏಜು ಆ ಟೈಮು ಎಲೆಗಳು ಉದುರ್ತಕ್ಕಂಥ ಟೈಮು ಹಾಗೆಲ್ಲ ಬರುತ್ತೆ ಫುಲ್ಲು. ಬಟ್ ತುಂಬ ಅನ್ಲೆಸ್ you ನಿಮಗೆ ನಮ್ಮ ಜಪಾನ್ ನೋಡಲೇ ಇಲ್ಲ, ಆದ್ರೆ ಒಂದು ಖುಷಿ ಆಯ್ತು. ಇಮ್ಯಾಜಿನೇಷನ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ತುಂಬ ಚೆರಿ ಹೂ ಬರ್ತಿದ್ರು, ತುಂಬ ಚೆರಿ ಹೂಗಳ ಬಗ್ಗೆ ಬರುತ್ತೆ. ಚೆರಿ ಹೂ ನಾನು ಅನುವಾದ ಮಾಡಿದಾಗ ಇವಾಗ ಇಂಟರ್ನೆಟ್ಲಿ ತೆಗೆದು ನೋಡ್ಬೋದು, ಹೂವೆಲ್ಲ ಹೂವೆಲ್ಲ ಕಾಣುತ್ತೆ. ಬಟ್ ನಾನು ನೋಡಕ್ ಹೋಗ್ಲಿಲ್ಲ, ನೋಡ ಬರೆದ್ಬಿಟ್ಟು ಆಮೇಲೆ ನೋಡೋಣ ಎಲ್ಲ ಈಗ ಅನುವಾದ ಆದ್ಮೇಲೆ ಚೆರಿ ಹೂ ಹೆಂಗಿರುತ್ತೆ ಅಂತ. ಬಟ್ ನಾನು ಆಮೇಲೆ ತೆಗೆದು ನೋಡಿ ಚೆರಿ ಹೂ ನೋಡಿದಾಗ ಅದು ಪ್ಲಮ್ ಹಣ್ಣೆಲ್ಲ ನಾ ಇಮ್ಯಾಜಿನೇಷನ್ ಮಾಡ್ಕೊಂಡಂಗೆ ಇತ್ತು ಅಂತ ಖುಷಿ ಆಯ್ತು ಅವ್ರಿಗೆ ಆ ಥರ. ಹಾಗೆ ಆಮೇಲೆ ಇನ್ನೊಂದು ತುಂಬ ನನಗೆ ಸ್ಟ್ರೈಕ್ ಆಗಿದ್ದು ಇದು ಅನುವಾದ ಮಾಡಿದಾಗ ಅದನ್ನ ತುಂಬ ಒಂಥರ ನನಗೆ ಒಂಥರ ಖುಷಿನೂ ಆಯಿತು. ಇಡೀ ನಾವು ಕಾವ್ಯ ಪ್ರಕಾರ ಇದೆಯಲ್ಲ ಇವಾಗ ಈಟ್ಸಿಂದ ಹಿಡಿದು ಈ ನವ್ಯ ಕಾವ್ಯ ಪ್ರಕಾರಕ್ಕೆ ಒಂದು ಮೂಲವಾಗಿ ಈ ಭಾಷೆ ಇನ್ಫ್ಲುಯೆನ್ಸ್ ಮಾಡಿದೆ. ಭಾಷೆನಲ್ಲಿ ಪ್ರತಿಮೆಗಳ ಮೂಲಕ ಹೇಳ್ತಾರೆ, ಎಲ್ಲ ಫುಲ್ ಪ್ರತಿಮೆಗಳು ಅಲ್ಲಿ ಒಂದು ಭಾಷೆದ ಒಂದು ಫೈವ್ ಸೆವೆನ್ ಫೈವ್ ಬರೀಬೇಕು. ಅದಕ್ಕಿಂತ ಮುಖ್ಯವಾಗಿ ಅವರು ಪ್ರಕೃತಿಯ ಇಮೇಜಸ್ ತಗೊಂಡು ಮನುಷ್ಯ ಸಂಬಂಧಗಳನ್ನ ರಿಲೇಟ್ ಮಾಡ್ತಾರೆ. ಅದು ನಕ್ಷತ್ರ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಹೂವಾಗಿರ್ಬೋದು. ಸೊ ಇಮೇಜ್ಗಳನ್ನ ಕ್ರಿಯೇಟ್ ಮಾಡ್ತಾರೆ, ಇಮೇಜ್ಗಳ ಮೂಲಕ ಹೇಳ್ತಾರೆ ಸಂಬಂಧಗಳನ್ನು. ಆ ಇಮೇಜ್ ಅದನ್ನ ಫಸ್ಟು ಹತ್ತೊಂಬತ್ತು ನೂರ ಎಂಟರಲ್ಲಿ ಯುರೋಪ್ನಲ್ಲಿ ಹೊಸ ಕಾವ್ಯ ಪ್ರಕಾರದ ಬಗ್ಗೆ ಒಂದು ಚರ್ಚೆಗಳೆಲ್ಲ ಆದಾಗ ಎಜ್ರಾ ಪೌಂಡ್ ಇರಲ್ಲ, ಎಜ್ರಾ ಪೌಂಡು ಹೈಕುನ್ ತಗೊಳ್ತಾರೆ. ಎಜ್ರಾ ಪೌಂಡು ಹೈಕುನ್ ತಗೊಂಡು ಹೈಕುನ್ ಬಳಸ್ಕೊಂಡು ಇಮೇಜಿಸಮ್ ಅಂತ ದೊಡ್ಡ ಕಾವ್ಯ ಚಳುವಳಿ ಆಗುತ್ತೆ. ಇಮೇಜಿಸಮ್ ಇಮೇಜಿಸಮ್ಗೆ ಹಾಯ್ಕು ಇನ್ಫ್ಲುಯೆನ್ಸ್ ಅಂತ ನಾನು ಓದಿ ತುಂಬಾ ಓಯಲನ್ ಅವರು ಅವ್ರದ್ದು ವಿಮರ್ಶೆ ಪರಿಭಾಷೆಯಲ್ಲಿ ಇದಿದೆ. ಸೊ ಹಾಯ್ಕು ಇನ್ಫ್ಲುಯೆನ್ಸ್ ಮಾಡಿದೆ. ಆಮೇಲೆ ಎಜ್ರಾ ಪೌಂಡ್ ಇಂದ ಬೇರೆ ಕವಿಗಳು ತಗೊಂಡು ಈಡ್ಸ್, ಆಮೇಲೆ ಅದು ಅಮೆರಿಕನ್ ಮೇಲೆ ಇನ್ಫ್ಲುಯೆನ್ಸ್ ಆಗುತ್ತೆ. ಎಷ್ಟೋ ಜನ ನೊಬೆಲ್ ಲಾರೇಟ್ಸ್ ಎಲ್ಲ ಹೈಕು ಅನುವಾದ ಮಾಡಿದ್ದಾರೆ. ನೀವು ಎಲ್ಲಿ ತೆಗೆದ್ರೆ ಇಂಟರ್ನೆಟ್ಲಿ ಹೈಕು ಸೊಸೈಟಿ ಅಂತ ಬರ್ತೀವಿ, ಇಡೀ ಯುರೋಪ್ ಎಲ್ಲರೂ ಹೈಕು ಬರೀತಾರೆ. ಬಟ್ ಪ್ರಾಬ್ಲಮ್ ಏನಂತ ಹೇಳಿದ್ರಲ್ಲಿ ನೀವು ಬರೀ ಮೂರ್ ಲೈನ್ ಇದೆ, ಏನೋ ಪನ್ ಮಾಡಕ್ ಹೋದ್ರೆ ಹೋಗ್ ಹೋಯ್ತು. ಬಟ್ ಝೆನ್ ಇನ್ಫ್ಲುಯೆನ್ಸ್ ಇದೆ ಅಂತ ಇದೆ, ಝೆನ್ ಇನ್ಫ್ಲುಯೆನ್ಸ್ ಇದೆ ಹೈಕುಗೆ. ಬಟ್ ಎಲ್ಲೂ ಭಾಷೆ ತನ್ನ ನಾನು ಐನೂರು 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 ಅನುವಾದ ಐನೂರು ಇದೆ, ಎಲ್ಲೂ ಝೆನ್ ಅಂತ ಶಬ್ದ ಯೂಸ್ ಮಾಡಲ್ಲ, ಎಂಥದ್ದು ಯಾವ್ದು ಮಾಡೋದೇ ಇಲ್ಲ. ಬಟ್ ಝೆನ್ ಇನ್ಫ್ಲುಯೆನ್ಸ್ ಇದೆ ಅಂತಾನೆ ಇರೋದು. ಆ, ಇನ್ನೊಂದು ಇದೆ ನೋಡಿ, ಕೆಲವೊಂದು ಇನ್ನೊಂದಿದೆ. ಇದು ಸರ್ ಹೇಳಿದ್ರು, ಶಬ್ದಗಳಲ್ಲಿ ಆ ಸಂಬಂಧಗಳು ಇರಬಾರದು ಅಂತವ್ರು ಬರ್ದು ಅನ್ನೋದು ಮಿತ್ತು, ಅದು ಮಿತ್ತನೇನೆ. ನಾನು ನೋಡ್ತಾ ಹೋದಾಗ ಸುಮ್ಮನೆ ಏನೋ ನೋಡ್ ನೋಡ್ತಾನೆ, ಒಂದು ಶರತ್ ಕಾಲದ ಹಳ್ಳಿ, ಕೊಕ್ಕರೆ ಕೂತಿದೆ, ಆ ಯಾವ್ದು ಸುಗ್ಗಿಯ ಇದ್ರ ಮೇಲೆ ಅಂತ ಅಷ್ಟೇನೆ. ಸೊ ಸುಮ್ಮನೆ ಪಿಕ್ಚರ್ಗಳು ಕೊಡ್ತಾರೆ, ಬಟ್ ಅದರಲ್ಲಿ ಏನೋ ತುಂಬಾನೇ ಸಮಥಿಂಗ್ ಏನೋ ಹಿಂದೆ ಹಿಂದೆ ಬೇರೆ ಹೇಳ್ತಿದ್ದಾರೆ ಅಂತ ಅನ್ಕೊಳ್ಳೋದು ಮಿತ್ ಅನ್ಸುತ್ತೆ. ಅದನ್ನ ಹೇಳಿದ ಡೆಫಿನೇಷನ್ ಸಿಗ ಸಿಗೋದಿಲ್ಲ ಇದು ಆ್ಯಕ್ಚುಲಿ. ನೋಡಿ ಇವಾಗ ಈ ಪೈನ್ ಮರ ಅಂಕುರಿಸಿತ್ತು ಅತೀತದಲ್ಲಿ, ಈಗ ಇಲ್ಲಿ ಶರತ್ಕಾಲ ಅಂತ ಬರೀತಾರೆ. ಪ್ಲಮ್ ಹೂವಿನ ಘಮಲು, ಪ್ಲಮ್ ಹೂವಿನ ಘಮಲು, ಸಾಲು ಸಾಲು ಪುಸ್ತಕಗಳು, ಮಕ್ಕಳು. ಬಟ್ ನನಗೂ ಏನು ಜಾಸ್ತಿ ಅರ್ಥ ಆಗು, ಬಟ್ ಏನೋ something it will touch. Blyth ಅನ್ನೋರು ಬರೀತಾರೆ, ಹಾಯ್ಕು ಅಂದ್ರೆ ಏನು ಅಂದರೆ ಒಂದು ಕಲ್ಲಿದೆಯಲ್ಲ, ಪೆಬಲ್ ತಗೊಂಡು ನೀವು ನೀರಲ್ಲಿ ಹಾಕ್ತ ಹಾಕಿದ ತಕ್ಷಣ, ಚಿಕ್ಕ ಪೆಬಲ್ ಹಾಕಿದ ತಕ್ಷಣ ನೀರಲ್ಲಿ ತರಂಗಗಳು ಬರುತ್ತೆ. ಸೊ ಈ ಮೂರು ಲೈನು ನೀವು ಓದಿದಾಗ ಅವತ್ತೇ ಅಲ್ಲ, ಇನ್ನೊಂದು ಐದು ದಿವಸ ಬಿಟ್ಟು ಅದನ್ನ ಒಂದು ತಿಂಗಳು ಬಿಟ್ಟು ಅವು ತರಂಗ ಆಗ್ತಾ ಹೋಗುತ್ತೆ. ಆ ಮೂರು ಲೈನು ಮೂವತ್ತು ಲೈನ್ ಆಗ್ಬೋದು, ಇದರಲ್ಲಿ ಆಗದೇನೂ ಇರ್ಬೋದು. ಬಟ್ ಅದೇ ಹಣ್ಣು ಮತ್ತೆ ಪನ್ ಹನಿ ಹನಿ ಕವಿತೆಗಳು ಅವೆಲ್ಲ ಇದೆಯಲ್ಲ, ಅದು ಇದಕ್ಕೆ ಸಂಬಂಧ ಇಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಆಯ್ಕು ಬಹಳ ಆ ಥರದ್ದು ಇಮಿಡಿಯೇಟ್ ಆಗಿ, ಅದಕ್ಕೆ ಹಾಯ್ಕುನ ಸಭೆ ಸಭೆಗಳಲ್ಲಿ ಓದಬಾರ್ದು ಅನ್ಸುತ್ತೆ. ಯಾಕಂದ್ರೆ ನಾವು ಇಮಿಡಿಯೇಟ್ ಆಗಿ ಚಪ್ಪಾಳೆ ತಟ್ಟಕ್ಕಾಗಲ್ಲ, ಸುಮ್ಮನೆ ಕೂತಿರ್ತಾರೆ. ಅವಾಗ ನಾವು ಏನು ನಮ್ಮ ಆಯ್ಕು ಚೆನ್ನಾಗಿಲ್ಲ ಅನ್ನೋ ಒಂದು ಸುಮ್ಮನೆ ಇರ್ತೀವಿ, ಅದು ಅದು ಯಾವಾಗೋ ಇದಾಗ್ಬೋದು ಆಗಿರುತ್ತೆ. ಬಟ್ ಹನಿ ಕವಿತೆಗಳು ಹನಿ ಕವಿತೆಗಳು ಹಂಗಿಲ್ಲ. ಸರ್ ಹೇಳ್ದಂಗೆ ಅದು ಅಲ್ಲೇ ರೆಸ್ಪಾನ್ಸ್ ಕೊಡಲಿ ಅಂತ, ಬಟ್ ಅಲ್ಲೇ ರೆಸ್ಪಾನ್ಸ್ ಮಾಡಿ ಅಲ್ಲೇ ಹೋಗ್ಬಿಡುತ್ತೆ ತುಂಬ, ಅನ್ಲೆಸ್ it is very ಇದು. ಬಟ್ ಹಾಯ್ಕುಗಳು ಮಾತ್ರ ನಿಮಗೆ ನಿಜವಾಗ್ಲೂ ನಮ್ಮದು ನಾನು ಬರ್ದಿದ್ದೀನಿ, ಬಟ್ ನನ್ನ ಮಿತಿಗಳೇನು ಅಂದರೆ ಸಂಸ್ಕೃತಿ ಗೊತ್ತಿಲ್ಲ, ಜಪಾನ್ ಭಾಷೆ ಗೊತ್ತಿರಲಿಲ್ಲ, ಅಲ್ಲಿಂದ ಮಾಡಿರೋದು. ಆದರೂ ಮನುಷ್ಯನ ಮೂಲಭೂತ ಕೆಲವು ಇದು ಒಂದೇ ಇರ್ತವೆ ಅನ್ನೋ ಕಾರಣಕ್ಕೆ ಬಟ್ ನನಗೆ ಈ ಅನುವಾದ ಖುಷಿ ಕೊಟ್ಟಿದೆ. ಏನು ಹೇಳೋದು ಏನಿಲ್ಲ, ಇನ್ನೊಂದೆರಡು ಓದ್ಬಿಟ್ಟು ಮುಗಿಸ್ಬಿಡ್ತೀನಿ. ಹ್ಮ್. ನೋಡಿ ಅವ್ರು ಎಷ್ಟು ಡಿಫ್ರೆಂಟ್ ಇದೆ ಅನ್ನೋದಕ್ಕೆ ಒಂದು ಇಲ್ಲೊಂದಿದೆ, ಜಸ್ಟ್ I read this. ನೋಡಿ, ವಸಂತ ಬಂತು, ಬಾಷೋನ ಇನ್ನೊಬ್ಬ ವಿದ್ಯಾರ್ಥಿ ರಿಕಾ ಗುರುವಿಗೆ ಒಂದು ಬಾಳೆ ಗಿಡವನ್ನು ಕಾಣಿಕೆಯಾಗಿ ಕೊಟ್ಟ. ಮನೆಯ ಪಕ್ಕ ಆ ಬಾಳೆ ಗಿಡ ನೆಡಲಾಯಿತು. ಜಪಾನಿ ಭಾಷೆಯಲ್ಲಿ ಬಾಳೆ ಗಿಡಕ್ಕೆ ಬಾಶೋ ಎಂದು ಎನ್ನುತ್ತಾರೆ. ಜಪಾನಿನಲ್ಲಿ ವಿರಳವಾಗಿ ಕಂಡುಬರುವ ಬಾಳೆಯ ಗಿಡ ಬಾಷೋಗೆ ತುಂಬಾ ಇಷ್ಟವಾಯಿತು. ಹೀಗಾಗಿ ತೊಸೆಯಿ, ಅವನ ಮೊದಲೇ ಕಾವ್ಯನಾಮ ತೊಸೆಯಿ, ತೊಸೆಯಿ ಅಂದ್ರೆ ಹಸಿರು ಪೀಚ್ ಹಣ್ಣು ಅಂತ ಎಂಬ ತನ್ನ ಮೊದಲ ಕಾವ್ಯನಾಮವನ್ನು ಬದಲಿಸಿ ಬಾಶೋ ಎಂದು ಇಟ್ಟುಕೊಂಡ. ಬಾಶೋ ಆ ಬಾಳೆ ಗಿಡದ ಕುರಿತು ಹೀಗೆ ಬರೆದಿದ್ದಾನೆ: ಈ ಬಾಳೆ ಗಿಡದ ಎಲೆ ಒಂದು ಹಾರ್ಪ್ ವಾದ್ಯವನ್ನು ಮುಚ್ಚುವಷ್ಟು ಅಗಲವಾಗಿದೆ. ಗಾಳಿಯ ಹೊಡೆತದಿಂದ ಹರಿದ ಅದರ ಎಲೆ ಫಿನಿಕ್ಸಿನ ಗಾಯಗೊಂಡ ಬಾಲವನ್ನು ನೆನಪಿಸುತ್ತದೆ. ಮನೆ ಕಟ್ಟಲು ಬಾರದ ಅದರ ದಪ್ಪನೆಯ ಕಾಂಡಕ್ಕೆ ಕೊಡಲಿಯ ಮೊನೆ ಎಂದೂ ಕಾಣದು. ಬಾಳೆ ಗಿಡ ನನಗೆ ಇಷ್ಟವಾಗಲು ಕಾರಣ ಇದರ ಈ ಅನುಪಯುಕ್ತತೆಯೇ. ಇದರ ಕೆಳಗೆ ಕುಳಿತು ಬೀಸುವ ಗಾಳಿ, ಬೀಸುವ ಮಳೆಯ ಆನಂದವನ್ನು ಅನುಭವಿಸುತ್ತೇನೆ ಅಂತ ಬರೀತಾನೆ.
ಇಲ್ಲಿ ಸರ್ ಓದಿದ್ರು ಒಂದೆರಡು, ಇನ್ನೊಂದೆರಡು ಓದಿದ್ರು ನೋಡಿ, ಇನ್ನೊಂದಿದೆ. ಶಾಖದ ತಂತುಗಳ ಸರಪಳಿಯಲ್ಲಿ, ಶಾಖದ ತಂತುಗಳ ಸರಪಳಿಯಲ್ಲಿ ಬಂದಿಯಾಗಿದೆ ಹೊಗೆ. ಸಿಡಾರ್ ಮರಗಳ ನಡುವೆ ಬಂಡೆಗಳು, ಸಾಣೆ ಹಿಡಿಯುತ್ತಿರುವ ಶೀತಗಾಳಿ. ನೇಚರ್ ಬಿಟ್ಟು ಇಲ್ಲ, ಜಾಸ್ತಿ ಆಲ್ಮೋಸ್ಟ್ ನೇಚರ್ ಸಂಬಂಧಪಟ್ಟಾಗೆ ಅದ್ರ ಮೂಲಕ ಅವನು ಹೇಳ್ತಾ ಹೋಗ್ತಾರೆ. ನಾನು ಕನ್ನಡದ ಏನು ಜಾಸ್ತಿ ಸ್ಟಡಿ ಮಾಡಿಲ್ಲ, ಆದ್ರೆ ಅಲ್ಲಮನ ವಚನಗಳಿವೆ ಅಲ್ಲ, ನಮ್ಮ ಅಲ್ಲಮನ ವಚನಗಳು ಸರ್ ಹೇಳಬೇಕು ಗೊತ್ತಿಲ್ಲ, ಅದು ಇವ್ರಿಗೆ ಹತ್ತಿರವಾಗಿ ಅನ್ಸುತ್ತೆ. ಇವ್ರದ್ದು ಏನು ಸ್ಪೆಷಾಲಿಟಿ ನನಗೆ ಅನಿಸಿದ್ದು ಹಾಯ್ಕುದಂದ್ರೆ, ಎಲ್ಲರೂ ಪ್ರೀಚ್ ಮಾಡ್ತಾರೆ, ಇನ್ನೊಬ್ರಿಗೆ ಇನ್ನೊಬ್ರಿಗೆ ಹೇಳಬೇಕು, ಉಪದೇಶ ಮಾಡಬೇಕು ಅಂತ ತುಂಬ ಜನ ಬರೆಯೋದು. ಬಟ್ ಇದ್ರ ಸ್ಪೆಷಾಲಿಟಿ ಏನಂದ್ರೆ, ಇವರು ತಮಗೆ ತಾವೇ ಹೇಳ್ಕೊಳ್ತಾರೆ. ಈ ಉಪದೇಶದ ವಿಷಯನೇ ಇಲ್ಲ, ಅವ್ನು ನೀನು ಬೇಕಾದ್ರೆ ಕೇಳು ಬಿಡು, ನಿನ್ ಅವರವರೇ ಹೇಳ್ಕೊಡೋದು ಇದು. ಆ ಥರದ ಪೊಯಿಟ್ರಿ. ಈ ಪೊಯಿಟ್ರಿ ಬಗ್ಗೆ ತುಂಬ ಅಭಿಮಾನದಿಂದ ಮಾತಾಡಿದ ಎಲ್ಲರಿಗೂ ನಮಗೆ ಒಂದ್ಸರಿ ವಂದಿಸಿ ನಾನು ಮಾತು ಮುಗಿಸ್ತೀನಿ.